ಹೇಳ್ತೀನಿ ಕೇಳು.
ಏನೇ ಗಂಗಾ ಚಂದವಾಗಿ ಹೇಳ್ತಾಳ.
ಆ ಅಲ್ಲ ಸಂಗ ನಿನ್ನ ನಡತಿ ಎಂತ ಮಾತನಾಡಿದಿ, ಅಲ್ಲಿ ಹೋಗೋ ನಿನ್ನ ರೀತಿ ಎಂತ ಮಾತನಾಡಿದಿ, ಸರಜೆ ನಿಲ್ಲದ ಬರತಿ ಮಾಯಾ ಮ್ಯಾಲೆ.
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡಿದಿ, ಅಲ್ಲೋ ಸಂಗ ನಿನ್ನ ನಡತಿ ಎಂತ ಮಾತನಾಡತಿ, ಸರದ ನಿಲ್ಲದ ಮೈಯ ಮ್ಯಾಲ.
ಕೇಳು. ಆ ಗಂಡನ್ನುಳ ಬಾಲರನ ತರಬಿ ಕೇಳುವುದಲ್ಲೋ, ಗಂಡುಳ ಬಾಲರನ ತರಬಿ ಕೇಳುವುದಲ್ಲೋ, ಆದರ ಮಢವಳಲ್ಲ ಸರಿಯೋ ದೂರ.
ಏ ಗಂಡುಳ್ಳ ಬಾಲ್ಯರನ
ಸಂಗ ಹೇಳ್ತೀನಿ ಕೇಳ್ರಿ.
ಚಂದವಾಗಿ ಹೇಳ್ತಾಳ.
ಅರವಿ ಕೇಳುವುದೇನು, ಗಂಡುಳ್ಳ ಬಾಲ್ಯರನ ಅರವಿ ಕೇಳುವುದೇನು, ಆದರ ಮಾಡ ಸರಿಯ ದೂರ.
ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸ ಹಾರಿ ಬಿಡಬೇಡ, ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸ ಹಾರಿ ಬಿಡಬೇಡ, ಅವರಿವರು ಹೇಳಿದರ ಕೇಳಬೇಡ.
ಹಗ್ಗ ಹಚ್ಚಿ ಜಗ್ಗಿಡಿಯು ಮನಸ ಹರಿಬಿಡಬೇಡ, ಹಗ್ಗ ಹಚ್ಚಿ ಜಗ್ಗಿಡಿಯು ಮನಸ ಹರಿಬಿಡಬೇಡ, ಅವರಿವರ ಹೇಳಿದರ ಕೇಳಬೇಡ.
ಆ ಸಂಸಾರ ಸಾಗರದೋಳು ಮಾಯದ ಬಾಜೇರ, ಸಂಸಾರ ಸಾಗರದೋಳು ಮಾಯದ ಬಾಜೇರ, ಅವರಿವರು ಹೇಳಿದರ ಕೇಳಬೇಡ.
ಸಂಸಾರ ಸಾಗರದೊಳಗ
ಸಂಘ ಕೇಳು.
ಏನೇ ಗಂಗಾ ಚಂದವಾಗಿ ಹೇಳ್ತಾಳ.
ಮಾಯ ಬಜಾರ, ಸಂಸಾರ ಸಾಗರದೊಳಗ ಮಾಯ ಬಜಾರ, ಅವರಿವರ ಹೇಳಿದರ ಕೇಳಬೇಡ.
ನೋಡು ಸಂಗ, ನಾನು ಗಂಡುಳ ಬಾಲಿ, ಅತ್ತಿ ಮನಿ ಸೊಸಿ ತವರು ಮನೆ ಹೆಣ್ಣುಮಗಳು.
ಹಾ ಹಾ.
ಸಂಗ ಈ ನಡುದಾಲಿ ದಾರಿ ಕಟ್ಟುದು ಛಲವಲ್ಲ.
ಹಾ ಹಾ.
ಸಂಗ ನನ್ನ ಮಡತಿ ಸಂಗ ಮನೆಯಲ್ಲಿ ಬಂಗಾರಂತ ಮದುವೆ ಹಿಂದಿದ್ದಳು. ತಗೊಂಡ ಸುಮ್ಮನೆ ಜನ್ಮ ಮಾಡುವಂತಾರಾಗ್ರಿ.
ಏನೇ
ನಮ್ಮಂತ ಒಂದು ಕಂಡ ಕಂಡ ಪರಸ್ಪರ ಹೆಣ್ಣುಮಕ್ಕಳ ಮೇಲೆ ನೀನು ಮನಸ್ಸು ಮಾಡ್ಕೋತ ಹೋಗೋದು ಸ್ಥಿರವಲ್ಲ.
ಇಳೇ ಗಂಗಾ, ಮನೆಯಲ್ಲಿ ಬಂಗಾರ ಅಂತ ಹೆಂಡತಿದ್ರು.
ಹಾ, ಹೌದು, ಆಗಿರುವುದು.
ನಿನ್ನ ಮೇಲೆ ಮನಸ್ಸಾಗಿರೋದು ಮತ್ತೆ ಹೇಳ್ತೀನಿ ಕೇಳುತ್ತಳಾಗು.
ಸಂಘ ಹೇಳು.
ಬಿಡುದಿಲ್ಲ ಗಂಗೆ ನಿನ್ನ ನಿನ್ನ ಮ್ಯಾಲ ಹೋಗಲೆ.
ಬಿಡುವುದಿಲ್ಲ ಗಂಗೆ ನಿನ್ನ ನಿನ್ನ ಮೇಲ ಹೋಗಲ ನನ್ನ ಪ್ರಾಣ.
ಬಿಡುವುದಿಲ್ಲ ಗಂಗೆ ನಿನ್ನ ನಿನ್ನ ಮ್ಯಾಲ ಹೋಗಲ ನನ್ನ ಪ್ರಾಣ.
ಬಿಡೋದಲ್ಲ ಗಂಗೆ ನಿನ್ನ ನಿನ್ನ ಮೇಲ ಹೋಗಲ ನನ್ನ ಪ್ರಾಣ.
ವೀರ ಪಕ್ಷಿ ಬಸವಂತ ಅವರ ಮಾಡುವರೇನ?
ಭಕ್ತಿ ಬಸವಂತ ಅವರ ಮಾಡುವರೇನ.
ವೀರ ಪಕ್ಷಿ ಬಸವಂತ ಅವರ ಮಾಡುವರೇನ?
ವೀರಭಕ್ತಿ ಬಸವಂತ ಅವರ ಮಾಡುವರೇನ.
ಓ ಗಂಗ ನನ್ನ ಪ್ರಾಣ ನಿನ್ನ ಮ್ಯಾಲ ಹೋಗಲ ನನ್ನ ಪ್ರಾಣ.
ಆಹಾ, ಹೌದು ಸಂಘ.
ಇದೇ ಗಂಗಾ ಹೇಳ್ದು
ಬಿಡೋದಲ್ಲ
ಸಂಘ
ಕೇಳ್ತಾಳಾಗ.
ಗಂಗೆ ನಿನ್ನ ನಿನ್ನ ಮೇಲ ಹೋಗಲ ನನ್ನ ಪ್ರಾಣ.
ಹೇಳು.
ಶಾಪುರ ಶಂಕರನ ನಂಬಿಕೊಂಡ ಇರುವೆನ.
ಯಾಪುರ ಜಾಗರಣ ನಂಬಿಕೊಂಡ ಇರುವೇನ.
ಶಾಪುರ ಶಂಕರನ ನಂಬಿಕೊಂಡ ಇರುವೆನ.
ಯಾಪುರ ಜಾಗರಣ ನಂಬಿಕೊಂಡ ಇರುವೇನ.
ಹೌದೌದು.
ಆತನ ದಯ ಕರುಣ ನಿನ್ನ ಮ್ಯಾಲ ಹೋಗಲ ನನ್ನ ಪ್ರಾಣ.
ಬಿಡೋದಲ್ಲ ಗಂಗೆ ನಿನ್ನ ನಿನ್ನ ಮೇಲ ಹೋಗಲ ನನ್ನ ಪ್ರಾಣ.
ಸಂಘ ಹೇಳು.
ಇದೇ ಗಂಗಾ, ನಿನ್ನ ಹಿರಿಯ ಪಕ್ಷಿ ಬಸವಂತ ಈ ಊರಾಗ ನನ್ನ ಕಡದ ಸಂದ್ರ ಸಂದ್ರ ಒಗದ್ರು ಚಿಂತಿಲ್ಲ, ನಾನು ನಿನ್ನ ಬಿಡುದಿಲ್ಲ ನೋಡು.
ಹಾ, ಬಸವಂತ. ಹಾ, ಚಿಂತೆ ಇಲ್ಲ. ಸಂಘ ಹೀಗೆತ್ತಿರಿ.
ಹೌದು, ಏನಾಗ ಚಂದಾಗಿ ಹೇಳ್ತಾಳಗು.
ಸಂಘ ಹೇಳುತ್ತಾನೆ ಕೇಳು. ಹಾ, ಕರಿಬೇಡ ಸಂಘ ನನ್ನ ನಮ್ಮವರೇ ಕಂಡರ ಹೋಗೋ ಸುಮ್ಮನ ಕೆಲ ಸಂಘ ನೀನ. ಸಂಘ ಕೇಳು.
ಕರಿಬ್ಯಾಡ ಸಂಗ ನನ್ನ ನಮ್ಮವರು ಕಂಡರ ಹೋಗ ಸುಮ್ಮನ.
ಚಂದ ಹೇಳ್ತಾಳಗು.
ಏ ಕರಿಬ್ಯಾಡ ಸಂಘ ನನ್ನ ನಮ್ಮವರೇ ಕಂಡರ ಹೋಗೋ ಸುಮ್ಮನ ಕೆಲ ಸಂಘ ನೀನ.
ಏ ಕರಿಬ್ಯಾಡೋ ಸಂಗ ನನ್ನ ನಮ್ಮವರು ಕಂಡರ ಹೋಗ ಸುಮ್ಮನ.
ಏನಾಗ ಚಂದ ಹೇಳ್ತಾಳ.
ಏ ಈರ ಪಕ್ಷಿ ಬಸವಂತ ಕಡ್ದ ಹಾಕ್ಯಾರೋ ನಿನ್ನ.
ಕಡಿದ್ರು ಚಿಂತಿಲ್ಲ.
ಭಕ್ತಿ ಬಸವಂತ ಕಡದ ಹಾಕ್ಯಾರೋ ನಿನ್ನ.
ಈರ ಪಕ್ಷಿ ಬಸವಂತ ಕಡ್ದ ಹಾಕ್ಯಾರೋ ನಿನ್ನ.
ಭಕ್ತಿ ಬಸವಂತ ಕಡದ ಹಾಕ್ಯಾರೋ ನಿನ್ನ.
ಕರಿಬ್ಯಾಡೋ ಸಂಘ ನನ್ನ ನಮ್ಮವರು ಕಂಡಾರ ಹೋಗೋ ಸುಮ್ಮನ ಕೆಲ ಸಂಘ ನೀನ.
ಆಹಾ, ಕರಿಬ್ಯಾಡೋ ಸಂಗ ನನ್ನ
ಸಂಘ ಕೇಳು.
ಗಂಗಾ ಚಂದ ಹೇಳ್ತಾಳಗ.
ನಮ್ಮವರು ಕಂಡರ ಹೋಗ ಸುಮ್ಮನ.
ಏ ಮರುಳಾದೆ ರೂಪಕ ಅಡಗಿದ್ದೋ ದೀಪಕ.
ಮರುಳಾದೆ ರೂಪಕ
ಸಂಘ ಕೇಳು.
ಗಂಗಾ ಚಂದ ಹೇಳ್ತಾಳಗ.
ಅಡಗಿದೋ ದೀಪಕ.
ಮರುಳಾದೆ ರೂಪಕ ಅಡಗಿದ್ದೋ ದೀಪಕ.
ಮರುಳಾದೆ ರೂಪಕ ಅಡಗಿದೋ ದೀಪಕ.
ಕರಿಬ್ಯಾಡೋ ಸಂಘ ನನ್ನ ನಮ್ಮವರು ಕಂಡಾರೆ ಹೋಗು ಸಿಮ್ಮೇನ ಕೆಲ ಸಂಘ ನೀನ.
ಬ್ಯಾಡೋ ಸಂಗ ನನ್ನ
ಓ ನೋಡು ಸಂಘ, ಈರ ಇರಪಕ್ಷಿ ಬಸವಂತಂದ್ರೆ ಸಂಘ ಹೊಂಗಲ್ಲೂರಿಗೆ ಮಹಾಪುಂಡರು.
ಹಾ. ಹಾ. ಹಾ.
ಸುಕುಲಿಂದ ತೆಗೆಯವರಲ್ಲ, ತೆಗೆದವರ ಜಲಂ ಹೊಕ್ಕೋತಂದ್ರು ಬಿಡವರಲ್ಲ.
ಹಾ.
ನೀನು ಅವ್ರಿಗೆ ಸಿಕ್ಕ ವ್ಯರ್ಥವಾಗಿ ಪ್ರಾಣ ಕೊಡೋದು ಚಲವಲ್ಲ.
ಹಾ.
ಸಂಘ ನನ್ನ ಮಾಡ್ತಿ, ಸುಮ್ಮನೆ ದೂರ ಸರಂತ ಮಾತನಾಡು.
ಏನೇ ಗಂಗಾ, ನೀ ಏನ್ ಹೇಳಿದ್ರು ನಾನು ಕೇಳೋದಿಲ್ಲ.
ಹಾ. ಕೇಳೋದಿಲ್ಲ.
ನಾನು ನಿನ್ನ ಬಿಡುದಿಲ್ಲ ನೋಡು.
ಸಂಘ ಹೀಗತ್ರೇನು ನೋಡು ಸಂಘ, ನಾನು ನಿನಗ ಒಳಗಾದ್ರೆ ಸಂಘ ಈ ಹುಟ್ಟಂತ ಇದೆ ನೀರಿಗೆಲ್ಲ ನೋಡು.
ಹಾ. ಏನೇ ಗಂಗಾ, ಜರ್ ನಿನ್ನ ನಾ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಬಾಳನ್ನ ಹುಟ್ಟಂತ ದೋದ್ರಲ್ಲ ನೋಡು.
ಹಾ. ಆಹಾ. ಸಂಘ ನಾನು ನಿನಗ ಒಳಗಾದ್ರೆ ಸಂಘ ಹುಟ್ಟಂತ ಐದು ಬಳಿಯಲ್ಲಿ ನೋಡು.
ಹಾ. ಏನೇ ಗಂಗಾ, ಜರ್ ನಿನ್ನ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಜೀವ ಬಾಳನ್ನ ಎಡಗೈ ಕಟ್ಟಿದ ವಾಚಲ್ ನೋಡು.
ಹಾ. ಆಹಾ. ಏನು ಸಂಘ, ನಾನು ನಿನಗ ಒಳಗಾದ್ರೆ ಹಾಕಿದಂತ ಇದು ಮಂಗಲ ಸೂತ್ರ ನೋಡು.
ಏನೇ ಗಂಗಾ, ಜರ್ ನಿನ್ನ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಬಾಳನ್ನ ಕೊಳ್ಳಾಗ ಹಾಕಿದಂತ ಚೈನ್ ಅಲ್ಲಿ ನೋಡು.
ಹಾ. ಆಹಾ. ಸಂಘ ನಾನು ನಿನಗ ಒಳಗಾದ್ರೆ ಹಚ್ಚಿದಂತ ಕುಂಕುಮ ನೋಡು.
ಏನೇ ಗಂಗಾ, ಜರ್ ನಿನಗ ಒಳಗಾದಂಗ ಆದ್ರ ಏನೇ ಗಂಗಾ, ಜರ್ ನಿನ್ನ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಜೀವ ಬಾಳನ್ನ ತೊಟ್ಕೊ ಪಟ್ಟಿಗೆ ಅಲ್ಲಿ ನೋಡು.
ಹಾ. ಆಹಾ. ಹೌದು. ಆಹಾ. ಸಂಘ ಹೀಗತೇನು?
ಹೌದು.
ಸಂಘ ಗಿಡದಾಗ ಹಣ್ಣು ತಳಗ್ ಬಿದ್ರೆ ಮಣ್ಣು.
ಹಾ.
ಕಾಲ ಇಲ್ಲದ ಮನಸ್ಸೆ ಆ ತುದಿ ಹಣೆ ಮೇಲೆ ಮನಸ್ಸು ಮಾಡಿದ್ರೆ ಹಣ್ಣೆ ಹೋಗೋ ಸಿಗಾಕ ಸಾಧ್ಯವಿಲ್ಲ.
ಹಾ. ಹಾ.
ಸಂಘ ನನ್ನೇ ಮಾಡ್ತಿ ಅಲ್ಲಿ ಗಿಡದ ಮೇಲೆ ಪಕ್ಷ.
ಎಲ್ಲಿ ಗಂಗಾ? ಗಂಗಾ ಎಲ್ಲಿ ಗಂಗಾ? ಗಂಗಾ ನನಗೆ ಪಟ್ನ ಹೇಳಲ್ಲ.
ಏನೋ ಗಂಗಾ ಬೊಬ್ಬರ ಗಂಗಾ ಗಂಗಾ ಬಡಬಸ್ ಗಣಸ್ತವ ನನ್ನ ತಡು ನಾ ಪೂಜೆ ಹೋಗಿ ಬಂದ್ರು.
ಹಾ.
ನೀ ಏನ್ ಮಾಡ್ತಿ? ಹೊಟ್ಟ ಮನೆಗೆ ಹೋಗಿ ಮಾಡಿ ಹೇಳ್ತಾನ ಸಂಗಡ ಹೇಳ.
ಏನೋ ಬಾಳಣ್ಣ ಹೇಳಿ ಕೇಳತ್ತಾಗ. ಏನೋ ಬಾಳಣ್ಣ, ಗಂಗಾ ನನಗ ಪತ್ ಬತ್ ನೋಡಪ್ಪ.
ಹಾ. ಏನೋ ಸಂಗ ಏನ್ ಪತ್ತು ಬಂದೈತಿ?
ಏನೋ ಬಾಳಣ್ಣ, ಗಂಗಾ ಏನೋ ಸಂಖ್ಯಾ ನಿನಗ ಒಳಗಾದಂಗ ಆದ್ರ ನಾ ಹುಟ್ಟಂತ ಸೀರೆ ಅಂದ್ರೆ ನೋಡಪ್ಪ.
ಹಾ. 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 ಏನ್ಪಾ ಸಂಗಣ್ಣ, ಆ ಮಾತು ನೀ ಉತ್ತರ ಕೊಟ್ಟಿ?
ಏನೇ ಗಂಗಾ, ನಿನ್ನ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಬಾಳನ್ನ ಹುಟ್ಟಂತ ದೋದ್ರಲ್ಲ ನೋಡು.
ಹಾ. ಹಾ. ಸಂಗಣ್ಣ, ಆ ಮಾತು ಆಯ್ಕೆ ಉತ್ತರ ಕೊಟ್ರು.
ಏನೋ ಸಂಖ್ಯಾ, ನಾ ನಿನಗ ಒಳಗಾದಂಗ ಆರ ನಾ ತೊಟ್ಟಂತ ಜಂಪರ್ ಅಲ್ಲ ಅಂದ್ರ ನೋಡಪ್ಪ.
ಹಾ. ಹಾ. ಸಂಗಣ್ಣ, ನೀ ಅದಕ್ಕೆ ಉತ್ತರ ಕೊಟ್ಟಿ?
ಏನೇ ಗಂಗಾ, ಜರ್ ನಿನ್ನ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಬಾಳನ್ನ ತೊಟ್ಟಂತ ಶರ್ಟ್ ಅಲ್ಲ ನೋಡು.
ಹಾ. ಹಾ. ಸಂಗಣ್ಣ, ಆ ಮಾತು ಆಯ್ಕೆ ಉತ್ತರ ಕೊಟ್ರು.
ಏನೋ ಸಂಖ್ಯಾ, ನಾ ನಿನಗ ಒಳಗಾದಂಗ ಆದ್ರ ನಾ ಹುಟ್ಟಂತ ಬಳಿಯಲ್ಲ ಅಂದ್ರ ನೋಡು.
ಹಾ. ಹಾ. ಸಂಗಣ್ಣ, ನೀ ಏನು ಉತ್ತರ ಕೊಟ್ಟಿ?
ಏನೇ ಗಂಗಾ, ಜರ್ ನಿನ್ನ ಕೆಣಕಿ ಬಿಟ್ಟಂಗ ಆದ್ರ ನನ್ನ ಬಾಳನ್ನ ಎಡಗೈ ಕಟ್ಟಿದಂತ ವಾಚಲ್ಲ ನೋಡು.
ಹಾ. ಹಾ. ಏನ್ಪಾ ಸಂಗಣ್ಣ,
ನೀ ಕಡಿಕ ಇದಿ.
ನೀನೇ ಕಡ್ಕಾಗಿದೆ, ನನ್ನ ಶಿಕ್ಷಿಲ್ಲ.
ಏನೋ ಬಾಳನ್ನ, ಇಂಥ ಕೆಲಸ ಮೊದಲು ಹಿಡಿಬಾರ್ದು, ಹಿಡಿದಿಂದ ಬಿಡಬಾರ್ದು.
ಹಾ. ಹಾ. ಹಾ.
ಎಲ್ಲರೇ ಸಕಣ ಕೇಳನು, ಎಲ್ಲರೇ ಹೊತ್ತಿ ಕೇಳನು, ಚಲೋ ಬಂದ್ರೆ ಹಿಡಿನು, ಕೆಟ್ಟ ಬಂದ್ರೆ ಹೊಂಟ ನಮ್ಮ ಮನೆ ಕಡೆ ಹೋಗುನು.
ಹಾ. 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 ಹಾ.
ಏನೋ ಬಾಳಣ್ಣ, ಮ್ಯಾಗಿನ ಪೇಟ್ಯಾಗ ಕೊರವಂಜಿ ದಣಿ ಆಗತೈತಿ.
ಹಾ. ಹಾ.
ನೀ ಮ್ಯಾಗಿನ ಪೇಟಿಲಿ ಬಾ, ನಾ ತೆಳಗಿನ ಪೇಟಿಲಿ ಬರ್ತನೋ.
ಹಾ. ಹಾ.
ನಿನಗ್ ಸಿಕ್ಕರೆ ನೀ ಕರ್ಕೊಂಬ, ಸಿಕ್ಕರೆ ನಾ ಕರ್ಕೊಂಬರ್ತ ನೋಡಪ್ಪ.
ಹಾ. ಸಂಗಣ್ಣ ಹೋಗೋಣ.
ಕೊರವಂಜ.
ಏನೇ ಕೊರೋದು ಮನೆ ಇದ್ದೇನ?
ಇಲ್ಲೇ ತಗೋ, ಮತ್ತೇನ ತಲೆ ಮೇಲೆ ಬುಟ್ಟಿ. ಏ ದಪ್ಪ ಕೊಡ ಅವಂಗೊಂದ ಕೊರವಂಜಿಗೆ. ಇಕ್ಕೆ ಕೊರವಂಜಿ ಮತ್ತೆ ಅವಾಗ ಗಂಟು ಮಾಡಿ ಹಾಕಿ.
ಹೇ. ಏನೇ ಕೊರ ಮನೆ ಐತೆ ಬರೋತಕ್ಕಾಗ.
ಐತಲ್ಲ, ಹೊರಬಂದ್ ಕರೆಯಾರಪ್ಪ, ಹೇಳ್ತೀನಿ ಕೇಳ್ರು.
ಹಾ, ಬರೋತಕ್ಕಾಗ.
ಆ ನಡ
ಕೊರಿವೆಲ್ಲ ಏನಕ?
ಕ್ವಾರಿಯಲ್ಲ, ಆ ನಡ ಕ್ವಾರಿಯಲ್ಲ, ಈ ನಾಡ ಕ್ವಾರಿಯಲ್ಲ,
ಹಾ.
ಆ ನಾಡ ಕೊರಿವೆಲ್ಲ, ಈ ನಾಡ ಕೊರಿವೆಲ್ಲ, ದೇವಲೋಕದ ನಾನು ಕೊರವಂಜಮ್ಮ.
ಆ ನಾಡ ಕ್ವಾರಿಯಲ್ಲ, ಈ ನಾಡ ಕ್ವಾರಿಯಲ್ಲ, ಆ ನಾಡ ಕ್ವಾರಿಯಲ್ಲ, ಈ ನಾಡ ಕ್ವಾರಿಯಲ್ಲ,
ಆ ನಾಡ ಕೊರಿವೆಲ್ಲ, ಈ ನಾಡ ಕೊರಿವೆಲ್ಲ, ಆ ನಾಡ ಕೊರಿವೆಲ್ಲ, ಈ ನಾಡ ಕೊರಿವೆಲ್ಲ, ದೇವಲೋಕದ ನಾನು ಪರವಂಜಮ್ಮ.
ನತ್ತೈತೆ ಅಂದ್ರೆ.
ಯಾತಾಳನು ಬಲ್ಲೆ, ಭೂತ ಬಿಡಿಸಲು ಬಲ್ಲೆ, ಯಾತಾಳನು ಬಲ್ಲೆ, ಭೂತ ಬಿಡಿಸಲು ಬಲ್ಲೆ, ಅಲ್ಲೇ ಸಂಗನ
ಏ ಇಲ್ಲಿ ಹೊಳ ಇಲ್ಲಿ ಮೂರ ಕಾಲಿನ ನೆಲವ ಮುಂಗಾಗಿ ಹಿಡ್ಕೊಂಡ,
ಅಲ್ಲ ಬಲ್ಲೆ.
ಮೂರ ಕಾಲಿನ ನೆಲವ ಮುಂಗೈಯಾಗಿ ಹಿಡಿಕೊಂಡ, ಮೂರ ಕಾಲಿನ ನೆಲವ ಮುಂಗೈಯಾಗಿ ಹಿಡಕೊಂಡ, ಮುಲ್ಲಾಗೋಳು ಓಣ್ಯಾಗ ಹಾದ ಬನ್ಯ.
ಅಪ್ಪ, ನಾನು ಕರೆದಿದ್ದ ಕಾರಣ ನನ್ನ ಮಕ್ಕಳ.
ಏನೇ ಕೊರವಂಜಿ, ನಾನು ಇವೆ ಸಂಗಣ್ಣ ಸಕಲ ಕೆಳ ಕರೆದ ಬರುವಂತ.
ಹಾ. ಏ ಅಪ್ಪ, ಇನ್ನೊಂದ್ ಎರಡು ಮನಿ ಅದಾವ, ಆಡ್ಕೊಂಡು ಬರ್ತನೋ.
ಏನೋ ಕೊರವಂಜಿ, ನಮ್ಮ ಸಂಗಣ್ಣ ಹೇಳಿ ಹೋವಂತಕ್ಕೆ ಬರುವಂತಕ್ಕೆ ನಾಗ.
ಹಾ. ನಿನ್ನ ಸಂಗಾಣಿ ಇದ್ದಾನೆ ಅಪ್ಪ.
ನಿಮ್ಮ ಸಂಗ ಏನೇ ಕೊರವಂಜಿ, ಅಲ್ಲೇ ಬಲವಾಗಿ ಇದ್ದ ನೋಡ ಸಂಗಣ್ಣ ಬರುವಂತನಾಗ. ಸಂಗಣ್ಣ, ಸಂಗಣ್ಣವರು ಬರ್ರಿ. ಏನೋ ಸಂಗಣ್ಣ, ಕೊರವಂಜಿ ಕರ್ಕೊಂಬಂದ್ರೆ ಸಕಲ ಕೇಳುವಂತನಾಗ.
ಅಪ್ಪ, ಕುಂದಿರೋ ಕುಂದಿರೇ.
ಏನು ಕೊಡ್ಕೊಂಡ್ಯಾರ ಕುಂದ್ರಂದ ಬೇಡ ಕುತ್ತ ಬಿಟ್ರಣ ಮರ್ತುಂಬ ಜ್ವಾಳ ಹಿಡ್ತುಂಬ ರೊಕ್ಕ ಕೊಟ್ರ ಮೈ ತುಂಬ ದೇವ್ರ ಆಡ್ತೈತೋ ನನ್ನ ಮಕ್ಕಳ.
ಇರೋ ಬಳಣ್ಣ ಈ ಕೊರವಂಜಿಗೆ ಮರ್ತುಂಬ ಜೋಳ ಹಿಡ್ದು ಬರೋಕರ್ ಕೊಡೋತ್ನಾಗು.
ಹಾ.
ಸಂಗಣ್ಣ ಕೊಟ್ಟಿದ್ದೀನಿ ನೋಡು.
ಹಾ ಹಾ ಅಪ್ಪ ಏನ್ ಹೇಳ್ಬೇಕಾದ್ರೆ ಎಲ್ಲ ಕೇಳ್ರಿ ನಮ್ಮ ಕಡೆ ಹೇಳ್ತಾನ ಅಪ್ಪ. ಹಾ ಹಾ ಅಕ್ಕೋ ತಾಯಿ. ಯಪ್ಪ ನನ್ನ ಮಕ್ಕಳ ಏಳು ಕಾಲ ಬಂದವು ನನ್ನ ಮಕ್ಕಳ್ರ, ನಿಮ್ಮ ಬಾಳೆ ಗೋಳಾಕೈತ್ರು ಅಂತ ಬಂದೈತ್ರು ಯಪ್ಪ.
ಏನೋ ಸಂಗಣ್ಣ, ಏನೋ ಬಳಣ್ಣ, ಎಂತ ಕೊರವಂಜಿ ಕರ್ಕೊಂಬಂದಿ?
ಏನೋ ಸಂಗಣ್ಣ, ಏನಪ್ಪ ಸಂಗಣ್ಣ?
5 ಕಾಳು ಬಂದಾವತ್ತ
ಹಾ.
ಬಾಳೆ
ನನ್ ಜನ್ಮ ಗೋಳಕೈತತ್ತ.
ಹಾ.
ಈಕೇನ್ ಸರಿ ಇಲ್ಲ, ಈಕೇನ್ ಒದ್ದು ಹೊರಗೆ ಬಿಡುವಂತ.
ಸಂಗಣ್ಣ, ಯಾರ ಮಾತು ಕೇಳ್ರಿ ಮೂರು ಮಾತು ಕೇಳ್ತಾರೆ, ಈಗ ಒಂದ್ ಮಾತಾತು, ಇನ್ನ ಮೂರು ಎರಡು ಮಾತಾ ಕೇಳ್ತಾನಾಗ.
ಇರೋ ಬಾಳ ಹಂಗಾರೆ ಕೊಡ್ರಂತಾಗೋ.
ಯಾಕ್ರಪ್ಪ ಏನ್ರು ಮುಕ್ಕಳಿಗೆ ಚೇವಳ ಕಡೆ ಆತವನ? ಏನ್ ಖಾನಾಪುರ ಕ್ಯಾಂಪ್ ಅರಿಬಿ ಕಡೆ ಆಯ್ತನ್ರು ನನ್ನ ಮಕ್ಕಳ್ರ್ಯಾ? ಯಪ್ಪ ತೋ ಹಿಡಿ ಕವಡಿ ಸಲ ಕವಡಿ ಹೋಗಿ ಹೋಗಿ ಹೋಗಿದಪ್ಪ.
ಹೋಗತ್ ನೋಡಮ್ಮ.
ಯಪ್ಪ ಆರ್ ಕಾಲ ಬಂದವು ಯಪ್ಪ, ನಿಮ್ ಬಾಳೆ ಮೂರ ಬಟ್ರು ಮೂರ ಬಟ್ಟ ಆಕೈತ್ರು.
ಹೇಳೋ ಬಾಳಣ್ಣ ಎಂತ ಸರಿ ಈ ಕೊರವಂಜಿನ ಯಾಕಡೆಯಿಂದ ಕರ್ಕೊಂಬಂದ್ವಿ ಮರೆಯ?
ಸಂಗಣ್ಣ ಏನಾತ? ಸಂಗಣ್ಣ ಹೇಳ.
7 ಕಾಳು ಬಂದವತ್ತ ನನ್ನ ಜನ್ಮ ಗೋಳಾಗ್ತೈತತ್ತ.
ಹಾ. ಹಾ.
ಈಕೇನ್ ಸರಿ ಇಲ್ಲ, ಈಗಿನ ಒದ್ದು ಹೊರಗೆ ಹಾಕ್ಬೇಕಾಯ್ತು ನೋಡು.
ಹಾ. ಏನು ಸಂಗಣ್ಣ, ಯಾರು ಕೇಳ್ರು ಮೂರ್ ಮಾತು ಕೇಳ್ತಾರೋ, ಈಗ ಎರಡಾದು ಇನ್ನೊಂದು ಮಾತು ಕೇಳಂತ ನಾಗ.
ಹಾ ಹಂಗಾರೆ ಕೊಡ್ರಂತಾಗೋ.
ಯಪ್ಪ ಸಂಗಣ್ಣ ಬಾಳಣ್ಣ ನೋಡ್ರಪ್ಪ, ನೀವು ಚಲೋ ತಂಗಿ ಕೂತ್ರ ಚಂದಂಗೆ ಹೇಳ್ತಾನ.
ಹಾ ಹಾ ಹೇಳ ಹೇಳ.
ಅಲ್ರು ಬಡ್ಡ್ಯಾಗ ಏನು ನಿಮ್ಗೆ ಐತೆ ಗೂಟ್ ಗೀಟ್ ನಟ್ಟದಾವ್ ಇಬ್ಬರಿಗೆ ಚಂದಂಗೆ ಕುಂದ್ರಿ, ನಾ ಹೆಂಗೆ ಕೂತನ ಹಂಗ.
ಏ ಏನ್ ನಡುವು ತಗೋ ನಮಗ.
ಹಾಂ ಅಕ್ಕೋ ತಾಯಿ ಕರಿ ಎಲ್ಲ ಯಪ್ಪ ಹಿಡಿಯೋನ್ ಕಾಳು ತಗೋ ಯಪ್ಪ ಹೋಗಿ.
ಹೋಗತ್ ನೋಡಿ ಕೊರವಂಜಿ ನಾಟಕ ಹೇಳಟ್ ಹಂಗ್ಯಾಕೆ ಏನೇನ
ಯಪ್ಪ ನನ್ನ ಮಕ್ಕಳ್ರ ಯಪ್ಪ ಎಂಟು ಕಾಳು ಬಂದವು, ಮಾ ಸುಂದರ ಆದ ಒಂದು ಹೆಣ್ಣು ಗಂಟೆ ಬೀಳ್ತೈತ್ರು ನನ್ನ ಮಕ್ಕಳ್ರ.
ಏನೋ ಬಾಳಣ್ಣ ಕೊರವಂಜಿ ಭಾಳ ಚೆನ್ನಾಗ ನೋಡಪ್ಪ.
ಏನೋ ಸಂಗಣ್ಣ? ಸಂಗಣ್ಣ ಶಾಣೆ ಅಂತ ಅಲ್ಲಿಂದ ಇಲ್ಲಿ ಕರ್ಕೊಂಬಂದನ.
ಏನೋ ಬಾಳಣ್ಣ 8 ಕಾಳು ಬಂದವತ್ತ ನನಗೊಂದ ಗುಂಡು ಮಾರಿ ಹೆಣ್ಣು ಗಂಟು ಬೀಳ್ತೈತತ್ತ.
ಹಾ. ಹಾ. ಹಾ.
ಕೊರವಂಜಿ ಭಾಳ ಚೆನ್ನಾಗ ನೋಡಪ್ಪ.
ಸಂಗಣ್ಣ, ಈಗ ಮೂರ್ ಮಾತು ಕೇಳಿದಿ, ಇನ್ನೇ ಏನು ಕೇಳ್ತಿ ಕೇಳ.
ಹಾ ಏನೋ ಬಾಳಣ್ಣ
ಹಾ ಸಂಗಣ ಕುಣತನಾಗ.
ಏನೇ ಕೊರವಂಜಿ, ಈ ಕೆಲಸ ಯಾರಿಂದ ಆಕೈತಿ?
ಓ ಯಪ್ಪ. ಯಪ್ಪ, ನೀವು ಹಾದಿ ನಿನ್ನಂದಂತೂ ಏನಾಗಿಲ್ಲ, ಬರಗಂಟ ಲಳಗಂಟ ಗಂಟೆ ಬಾರ್ಸ್ಕೊತ ಹೊಂಟ ಮನೆಗೆ ಬಂದ್ಯಪ್ಪ.
ಹಾ.
ಸುಳ್ಳ ಸುಳ್ಳ ಕರಿನೋ, ಸುಳ್ಳ ಕರಿ. ಮತ್ತೆ ಮತ್ತ ನಿನ್ನ ಬಾಲಾಗಸಿ ಬಾಳ ನೋದ, ಅವ ಬಾಲ ಬೀಸ್ಕೊಂಡ ಬಂದ.
ಕರೆಲ್ಲ. ಹಾ.
ಸುಳ್ಳ ಕರಿನ ಮತ್ತ.
ಕರೆಲ್ಲ.
ಹೌದಿಲ್ಲ?
ಹಾ, ಏನೇ ಪರಮ.
ಹಾ.
ಏನೇ ಕೊರವಂಜಿ, ಈ ಕೆಲಸ ಯಾರಿಂದ ಆಕೈತಿ?
ಹಾ. ಈ ಕೆಲಸ ಬಂದು ಯಾರಿಂದ ಆಕೈತಿ ಅಂದ್ರ, ಇಲ್ಲೇ ಮೇಲಿನ ಮನೆ ಪರಾಮಣದ ಸಂಜ್ಞಾನ ಆಯ್ತಕಿ.
ಹಾ. ಹೌದಾ, ನಮ್ಮ ಅತ್ತೆ ಬಿಡಕ್ಕೆ.
ತಿಳ್ಕೊ.
ಹಾ.
ನೋಡಪ್ಪ, ಆಕಿನ ಸರ್ ಹಿಡ್ಕೊಂಡ್ ಬಂದಂಗ ಆದ್ರ ಆಕಿನ ಆಕಿನ ಹತ್ತೆಯಲ್ಲಿ ಕಳಿಸಿಕೊಟ್ರೆ ನಿಮ್ಮ ಮಾತು ನಿಮ್ಮಂತ ಆಕೈತಿ ನನ್ನ ಮಕ್ಕಳ್ರ.
ಕರೆಕ್ಟ್ ಆಕೈತಿ.
ಕರೆಕ್ಟ್ ಹೇಳ್ದಂಗ ಆಕೈತಿ.
ಹಾ, ಆಗ್ಲಿ ಆಗ್ಲಿ ಬಿಡ.
ಏ ಅಲ್ರು.
ಹಾ, ಹೇಳ ಮ್ಯಾಲ.
ಏ.
ಮ್ಯಾಲ ಕೇಳಮ್ಮ.
ಹೇಳಕ್ಕಾಗಲ್ಲ
ಸಂಗಣ ಹೇಳ್ರಿ.
ನೋಡ್ರಪ್ಪ, ನಿಮ್ಮ ಮಾತು ನಿಮ್ಮಂತೆ ಆದ್ರ ನನಗೇನ್ ತರ್ತಿರೋ ನನ್ನ ಮಕ್ಕಳ್ರ?
ಹಾ. ನಿನಗೊಂದು ದೊಡ್ಡ ಸೀರೆ ತರ್ತೀನಿ ಹೋಗ.
ದೊಡ್ಡ ಸೀರೆ ತರ್ತೀಯ?
ಹಾ.
ಮುಂದಿನ ಲಕ್ಕಾಮ ಕಾರ್ತಿಕ.
ದೊಡ್ಡ ಸೀರೆ ತೋಲ್ ಹಿಡಿಸ್ತಂತ ಒಂದು ಕುರ್ತಾ ತರ್ತೀನಿ ಹೋಗ್ ನಿಂಗೆ.
ತರ್ತೀಯ?
ಹಾ.
ಹೋಗ್ನಪ್ಪ ಹಂಗಾರ ಹಚ್ಚಿಕೊಡ್ರ ನಾಯಿ ಕರ್ಕೋರಿ.
ಹೋಗ. ಏನೋ ಬಹಳ.
ಏನು ಸಂಗಣ ಹೇಳತ್ತನಾಗ?
ಈ ಕೆಲಸ ರೇ ಆ ಮ್ಯಾಗಿನ ಪಾಟಿ ಪರಮ್ನಿಂದ ಹಾಕೈತತ್ತ.
ಹಾ. ಹಾ.
ಅಗಿನಾರು ಹೋಗಿ ಕರ್ಕೊಂಡ್ ಬರ್ಬೇಕಾಯ್ತು ನೋಡು.
ಸಂಗಣ್ಣ ಕರ್ಕೊಂಬರ್ಲ?
ಏನೋ ಕರ್ಕೊಂಡ್ ಬರ್ಬೇಕಾಯ್ತು ನೋಡಪ್ಪ.
ಸಂಗಣ್ಣ ಕರ್ಕೊಂಬಂತ ಹೋಗ್ತಾರಾಗ. ಏನೇ ಪರಮಯ ಮೇಲಿದ್ದ ಬರೋತೇಗ. ಏನೇ ಪರಮಾಯಿ ಬಾಳನಿದ್ದೇನೆ ಬರುವಂತ ಈಗ.
ಅವು ನನ್ನ ಮಗನ ಏನು ಮಗನ ಬಾಳಣ್ಣ ಬಾಳ ದಿವಸಕ್ಕೆ ಭಾಗ್ಯದ ಲಕ್ಷ್ಮಣನ ಬಂದಂಗಾತ್ಲು ಯಪ್ಪ.
ಏನೇ ಪರಮ, ನನಗೆ ಸಂಗಣ್ಣ ಕರತನ ಬರುವಂತ ಈಗ.
ಹಾ. ಹಲೋ ಹಲೋ ಬಾಳಣ್ಣ.
ಹಾ.
ನಿಮ್ಮ ಜೀವ ಸಂಗಣ್ಣರಲ್ಲ ಅಣ್ಣ.
ಏನೇ ಪರಮಾಯಿ, ನಿನ್ನ ಬಲಭಾಗ ಐತ ನೋಡ ಅಲ್ಲೇ.
ಹಾ.
ಕೇಳೋಣ.
ಹಲೋ ಬಾಳಣ್ಣ, ಹೇಳ್ತೀನಿ ಕೇಳ. ಹೌದಾ, ಅಲ್ಲಿ ಹೇಳ್ತೀನಿ. ಹಲೋ ಸಂಗಣ್ಣ, ನಾನು ಕರ್ಸಿದ ಕಾರಣ ಏನಪ್ಪ?
ಏನೇ ಪರಮ, ಏನು ಕೆಲಸ ಇದ್ರೆ ಕರಿ ಕಳ್ಸ್ಬೇಕಲ್ಲ.
ಅವ ನನ್ನ ಮಗನ ಹೇಳ್ತೀನಿ ಕೇಳ.
ಏ ಸಂಗಣ್ಣ
ಕರ್ಸಿದ ಕಾರುಣ್ಯನ.
ಏ ಸಂಜ್ಞಾನೇನ ಕಸಿದ ಕಾರುಣ್ಯನ.
ಏ ಸಂಜ್ಞಾನೇನ ಕಸೆದ ಕಾರುಣ್ಯನ.
ಏ ಸಂಜ್ಞಾನೇನ ಕಸಿದ ಕಾರುಣ್ಯನ.
ಕರೆಸಿದ ಕಾರಣ
ಹರ್ಷದಿಂದ
ಹೇಳೋಣ.
ಕರಸಿದ ಕಾರುಣ್ಯನ ವರ್ಷದಿಂದ ಪೇಳೋ ಎನಗ.
ಕರೆಸಿದ ಕಾರಣೇನ ಹರ್ಷದಿಂದ ಹೇಳೋ ಎನಗ.
ಕರಸಿದ ಕಾರುಣ್ಯನ ವರ್ಷದಿಂದ ಪೇಳೋ ಎನಗ.
ಹರ್ಷದಿಂದ ಹೇಳೋ ಎನಗ.
ಹರ್ಷದಿಂದ ಹೇಳೋ ಎನಗ ಕರ್ಸಿದ ಕಾರುಣೇನ.
ಏ ಸಂಜ್ಞಾನೇನ ಕರ್ಸಿದ ಕಾರೋಣೇನ.
ಕರ್ಸಿದ ಕಾರುಣೇನ. ಬಾಂಧವೇನ ಚಂದದಿಂದ ಹೇಳೋ ಎನಗ.
ಬಾಂಧ ಬಾಂಧವರೆಲ್ಲ ಚಂದದಿಂದ ಬೀಳೋ ನನಗ.
ಬಂದ ಬಾಂಧವೇನ ಚಂದದಿಂದ ಹೇಳೋ ಎನಗ.
ಬಾಂಧ ಬಾಂಧವರೆಲ್ಲ ಚಂದದಿಂದ ಹೇಳೋ ನನಗ.
ಚಂದದಿಂದ ಹೇಳೋ ನನಗ, ಚಂದದಿಂದ ಹೇಳೋ ಎನಗ ಕರ್ಸಿದ ಕಾರುಣೇನ.
ಏ ಸಂಜ್ಞಾನೇನ ಕರ್ಸಿದ ಕಾರೋಣೇನ.
ಅವು ನನ್ನ ಮಗನ ಸಂಗಣ, ನಾನು ಕರ್ಸಿದ ಕಾರಣಪ್ಪ.
ಹಾ ಇಡೇ ಪರಮ ಹೇಳ್ತೀನಿ ಕೇಳ್ತಾವ.
ಅವು ನನ್ನ ಮಗನ ಚಂದ ಹೇಳಪ್ಪ.
ಯಮನನ್ನ ಕೆಲಸ ಸಾವಿಸ ಮಾಡ, ಯಮನನ್ನ ಕೆಲಸ ಸಾವಿಸ ಮಾಡ, ಲಗಲಾರ ಗಾಂಗಿನ ಕೈವಾಸ ಮಾಡ,
ಲಗಲರ ಗಾಂಗಿನ ಕೈವಾಸ ಮಾಡ.
ಲಗಲಾರ ಗಾಂಗಿನ ಕೈವಾಸ ಮಾಡ.
ಯಮ್ಮ ನನ್ನ ಕೆಲಸ ಸಾವಿಸ ಮಾಡ. ಯಮ ನನ್ನ ಕೆಲಸ ಸಾವಿಸ ಮಾಡ. ಲಗಲರ ಗಾಂಗಿನ ಕೈವಾಸ ಮಾಡ.
ಕೈ ಮುಗಿದ ಹೇಳ್ತೇನ ಬಿಟ್ಟ ಬರಬ್ಯಾಡಮ್ಮ, ಕೈ ಮುಗಿದ ಹೇಳ್ತೇನ ಬಿಟ್ಟ ಬರಬ್ಯಾಡಮ್ಮ, ಲಗಲಾರ ಗಾಂಗಿನ ಕೈವಾಸ ಮಾಡ,
ಲಗಲರ ಗಾಂಗಿನ ಕೈವಾಸ ಮಾಡ.
ಲಗಲಾರ ಗಾಂಗಿನ ಕೈವಾಸ ಮಾಡ.
ಕೈ ಬಿಟ್ಟ ಬರಬ್ಯಾಡಮ್ಮ, ಕೈ ಮುಗಿದ ಹೇಳ್ತೇನ. ಬಿಟ್ಟ ಬರಬ್ಯಾಡಮ್ಮ, ಕೈ ಮುಗಿದ ಹೇಳ್ತೇನ. ಯಮ ನನ್ನ ಕೆಲಸ ಸಾವಿಸ ಮಾಡ.
ಇಡೇ ಇಡೇ ಪರಮ, ಆ ಲಗಳಾರ ಗಂಗಾದಾಳ.
ಹಾ ಹೇಳಪ್ಪ. ಅವನಪ್ಪ ಅಗ್ಗೇನು ಸಾತ್ ನನ್ನ ಮಗಳ.
ಈಗೇನು ಸಾತ್ರಿ ನೀನು ನೋಡೋದು.
ಏ ಪರಮ, ಆಯ್ಕೆ ಸತ್ರ ನಿನ್ನ ಕೈ ಕಳಿಸ್ತೀನಿ.
ಹಾ ಅಪ್ಪ. ಅವು ನನ್ನ ಮಗ ಹೇಳಪ್ಪ.
ಆಕಿನಾರು ನನ್ನ ಕೈವಾಸ ಮಾಡಿ ಕೊಡ್ಬೇಕಾಯ್ತು ನೋಡ.
ಅವು ನನ್ನ ಮಗನ ಅಕ್ಕಿನ ಕೈವಾಸ ನಾ ನಿನಗೆ ಮಾಡಿ ಕೊಟ್ಟಂಗಾರ ನನ್ನ ಮಗನ ಸಂಗಾನ ನನಗೆ ಏನ್ ತರ್ತು ನನ್ನ ಮಗನ.
ಹಾ ಏ ಪರಮ, ನಿನಗಾರ ಒಂದ ಸರ್ಗಿ ತರ್ತ ನೋಡ,
ಹಾ ಅವು ನನ್ನ ಮಗನ,
ನಿನಗಾರ ಒಂದ ಅಪ್ಪ ಸೀರಿ ಪಪ್ಪಾಳಿ ತುಪ್ಸ ಕೊಡ್ತ ನೋಡ.
ಅವು ನನ್ನ ಮಗನ ಅಪ್ಪ ಸೀರಿ ಪಪ್ಪ ಕುಬಸ ಕೊಡ್ತು ನೋಡ ನಂಗ.
ಹಾ
ನನ್ನ ಮಗನ ಕೈಯ ಕೈ ವಚನ ಕೊಡ ಆಕಿ ಸಾಲದಾಗಿದ್ರು ಆಕಿ ನೀ ಇಲ್ಲ ತಂದು ಕೊಡ್ತೀನಿ ತಗೋ ನನ್ನ ಮಗನ.
ಇಡೇ ಪರಮ ತಗೊಳಂತಳಾಗ ಪಟ್ನ ಹೋಗೋಲ್ಲ.
ಅವು ನನ್ನ ಮಗನ ನೀ ಮೂವತ್ತು ಮುಂದಾಗ ಎಡಕ್ಕೆ ಕೊಟ್ಟು ಮಗನ ಬಾಲ್ಗಾಯ ಕೊಟ್ಟಂಗ ಆದ್ರ ಮಗಣ ಕೊಡ್ತಾನಿಲ್ಲ ಎಲ್ಲೋ ನನ್ನ ಮಗಣ.
ಏನೇ ಪರಮ ಬಲೆ ಕೊಡ್ಬೇಕೇನ?
ಹೌದು ನನ್ನ ಮಗಣ.
ಏನೇ ಪರಮ ತಗೊಳಂತಳಾಗ.
ಆಯ್ತು ಹೋಗ ನನ್ನ ಮಗನ, ಕಾಜಿ ಬಿಡಾಕಿನ.
ಬಾಳನ ಪರಮ.
ಅವು ನನ್ನ ಮಗನ ಇಟ್ಟ ಕನ್ಯಾರ್ಕೋತ್ಯಪ್ಪ.
ಬಾಳನ ಪರಮ.
ಅವು ನನ್ನ ಮಗನ ತಡ್ಕೋರ ಅಪ್ಪ ಇನ್ನೊಂದಿಟ್ಟ. ಏನ ಮಾಡತಿ ಒಳಗ ತಂಗಿ ಗಂಗಾ, ಏನ ಮಾಡತಿ ಒಳಗ, ಬಾಗಿಲ ಬೇಟ ಬಾರವಾಣಿ ಹೊರಗ.
ತಂಗಿ ಗಂಗಾ ಏನ ಮಾಡತೆ ಒಳಗ, ತಂಗಿ ಗಂಗಾ ಏನ ಮಾಡತೆ ಒಳಗ, ಬಾಗಿಲು ಬೆಟ್ಟ ಬಾರವ ಹೊರಗ ಆನ.
ತಂಗಿ ಗಂಗಾ ಏನ ಮಾಡತಿ ಒಳಗ, ತಂಗಿ ಗಂಗಾ ಏನ ಮಾಡತಿ ಒಳಗ, ಬಾಗಿಲ ಬೆಟ್ಟ ಬಾರಣಿ ಹೊರಗ.
ತಂಗಿ ಗಂಗಾ ಏನ ಮಾಡತೆ ಒಳಗ, ತಂಗಿ ಗಂಗಾ ಏನ ಮಾಡತೆ ಒಳಗ, ಬಾಗಿಲು ಬೆಟ್ಟ ಬಾರವ ಹೊರಗ ಆಹನ.
ಯಾರ್ಯಾರೋ ಕಾಣುವುದಿಲ್ಲ ಒಳಗ, ಯಾರ್ಯಾರೋ ಕಾಣುವುದಿಲ್ಲ ಒಳಗ, ಯಾಲಾರ ಹೋಗ್ಯಾರೇನ ಹೊಲಕ.
ಎಲ್ಲಾರೋ ಹೋಗ್ಯಾರೇನ ಹೊಲಕ.
ಯಾರೋ ಹೋಗ್ಯಾರೇನ ಹೊಲಕ.
ಯಾರ್ಯಾರೋ ಕಾಣುವುದಿಲ್ಲ ಒಳಗ, ಯಾರ್ಯಾರೋ ಕಾಣುವುದಿಲ್ಲ ಒಳಗ, ಯಾಲಾರೋ ಹೋಗ್ಯಾರೇನ ಹೊಲಕ ಆಹನ.
ಎಂತ ದೊಡ್ಡ ಮನಿ ಒಳಗ ಹ್ಯಾಂಗಿರತೆ, ಎಂತ ದೊಡ್ಡ ಮನಿ ಒಳಗ ಹ್ಯಾಂಗಿರತೆ, ಅಂಜಿಕೆ ಬರುವುದಿಲ್ಲ ನಿನಗ.
ಅಂಜಿಕೆ ಬರ್ದೋಲೆನ ನಿನಗ.
ಮನಿ ಒಳಗ.
ಇಂಥ ದೊಡ್ಡ ಮನಿ ಒಳಗ ಹ್ಯಾಂಗಿರತೆ, ಇಂಥ ದೊಡ್ಡ ಮನಿ ಒಳಗ ಹ್ಯಾಂಗಿರತೆ, ಅಂಜಿಕೆ ಬರ್ದೋಲೆನ ನಿನಗ ಆನ.
ಹೌದ್ ತಂಗಿ, ಒಳಗಿದ್ರೆ ಹೊರಗೆ ಬರುವಂತ ನಗ ನನ್ನ ಮಗಳ.